ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಬ್ಬದ ಪ್ರಯುಕ್ತ ಅಂದರೆ ಗೌರಿ ಹಬ್ಬಕ್ಕೆ ಒಂದು ಸುಂದರವಾದ ಗೆಜ್ಜೆ ವಸ್ತ್ರವನ್ನು ಮಾಡೋಣ. ನೋಡಿ, ನಾನಿಲ್ಲಿ ಎಳೆಯನ್ನು ಚೆನ್ನಾಗಿ ತೆಗೆದುಬಿಟ್ಟು ಈ ರೀತಿ ಸುತ್ತಿ ಇಟ್ಕೊಂಡಿದ್ದೀನಿ. ನೀವು ಸಹ ಈ ರೀತಿಯಾಗಿ ಸುತ್ತಿ ನಿಮ್ಗೆ ಹೇಗೆ ಬೇಕೋ ಹಾಗೆ ಸುತ್ತಿ ಇಟ್ಕೊಂಡು ಒಂದು ಈ ರೀತಿಯ ಕವರಲ್ಲಿ ಹಾಕಿ ಇಟ್ಕೊಬಿಡಬೇಕು. ಆಗ ಚೆನ್ನಾಗಿ ನೀಟಾಗಿ ಇರುತ್ತೆ. ನಂತರ ಒಂದಿಷ್ಟು ಕುಂದನ್ಗಳನ್ನು ತಗೊಂಡಿದ್ದೀನಿ. ಮತ್ತು ಒಂದು ಈ ರೀತಿ ಒಂದು ಯಾವುದೇ ಪೇಪರ್ ಪೀಸಲ್ಲಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನಂತರ ಗ್ಲೂ. ಇವಾಗ ಗೆಜ್ಜೆ ವಸ್ತ್ರನ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ನಿಮಗೆ ರೈಟ್ ಸೈಡ್ ಕೆಳಗಡೆ ಕಾರ್ನರಲ್ಲಿ ನನ್ನ ಚಾನಲ್ನ ಲೋಗೋ ಕಾಣಿಸ್ತಿದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬರ್ ಬಟನ್ ಬರುತ್ತೆ. ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಗೆಜ್ಜೆ ವಸ್ತ್ರ ಮತ್ತು ಬಹಳ ಬೇಗನೆ ಮಾಡುವಂಥ ಗೆಜ್ಜೆ ವಸ್ತ್ರವನ್ನು ಹೇಗೆ ಮಾಡೋದು ಅಂತ ನೋಡೋಣವಾ. ಈಗ ನೋಡಿ, ಈ ರೀತಿ ಮೂರು ಎಳೆಯನ್ನು ಎರಡೆರಡು ಲೇಯರಲ್ಲಿ ತೊಗೊಂಡಿದ್ದೀನಿ. ಎರಡು ಎರಡು ಎರಡು. ಈಗ ಇಲ್ಲೊಂದು ಹಾಗೆ ನಾಟ್ ಹಾಕ್ಕೋಬೇಕು, ಇಲ್ಲ ಹಾಗೆ ಇದ್ರೂ ನಡೆಯುತ್ತೆ. ಹೀಗೆ ಸ್ವಲ್ಪ ಲೂಸಾಗಿ ಜಡೆ ಹಾಕ್ತಾ ಹೋಗಬೇಕು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ.
ನೋಡಿ, ಇವಾಗ ಜಡೆ ಹಾಕಿ ಫುಲ್ ರೆಡಿಯಾಗಿದೆ. ಇವಾಗ ಈ ರೀತಿ ಒಂದು ಸರ್ಕಲ್ ತೊಗೊಂಡಿದ್ದೀನಿ. ಇದಕ್ಕೆ ಸೆಂಟರಲ್ಲಿ ಸ್ವಲ್ಪ ಗಮ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಎರಡೆರಡನ್ನು ಹೀಗೆ ಸ್ಟಿಕ್ ಮಾಡ್ಕೋಬೇಕು. ಆದಷ್ಟು ಪಕ್ಕ ಪಕ್ಕದಲ್ಲೇ ಸ್ಟಿಕ್ ಮಾಡ್ಕೋಬೇಕು. ಸ್ವಲ್ಪ ಒಂದರ ಮೇಲೆ ಒಂದು ಹೀಗೆ ಎಳೆ ಬಂದ್ರೂ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ರೆಡಿಯಾಗಿದೆ. ನಂತರ ಮಧ್ಯದಲ್ಲಿ ರೆಡ್ ಕಲರ್ ಕುಂದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಗ್ಲೂ ಇರೋದ್ರಿಂದ ನೀಟಾಗಿ ಸ್ಟಿಕ್ ಆಗುತ್ತೆ. ಇವಾಗ ನೋಡಿ, ಮೂರು ನಾನು ಫ್ಲವರ್ನ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಇಲ್ಲೊಂದು ಮತ್ತು ಇಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲೆಲ್ಲ ಒಂದೊಂದು ಕುಂದನ್ನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸುಂದರವಾದ ಮತ್ತು ಸುಲಭವಾಗಿ ಮಾಡುವಂತಹ ಗೆಜ್ಜೆ ವಸ್ತ್ರ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮಾಡೋದು ಸಹ ತುಂಬಾ ಸುಲಭ, ಕೇವಲ ಹತ್ತು ನಿಮಿಷದೊಳಗಡೆನೇ ಸಹ ರೆಡಿಯಾಗುವಂಥ ಗೆಜ್ಜೆ ವಸ್ತ್ರ. ತುಂಬ ಸಮಯನೂ ತಗೊಳ್ಳಲ್ಲ, ತುಂಬ ಕಷ್ಟಪಡೋ ಅಗತ್ಯನೂ ಇಲ್ಲ. ಹೇಗಿದ್ದರೂ ಗೌರಿ ಹಬ್ಬ ಬಂತಲ್ವ, ಈ ರೀತಿ ಗೆಜ್ಜೆ ವಸ್ತ್ರವನ್ನು ಮಾಡಿಬಿಟ್ಟು ಗೌರಿಯನ್ನು ನಾವು ಅಲಂಕರಿಸ್ಬೋದು. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಅವರಿಗೂ ಸಹ ಒಂದು ಸುಲಭವಾದ ಗೆಜ್ಜೆ ವಸ್ತ್ರನ ಕಲಿಯೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.